ಇವತ್ತು ಬೈಕ್ ಟ್ಯಾಕ್ಸಿಯಿಂದ ಪೊಲ್ಯೂಷನ್ ಹಾಳಾಗ್ತದೆ ಅಂತ ರಾಜ್ಯ ಸರ್ಕಾರದ ಒಂದು ಮಾತು. ಈ ಗಂಡ ಹೆಂಡತಿ ಜಗಳದಲ್ಲಿ ಕೂಸ್ ಬಡವಾಯ್ತು ನಂಗೆ ಈ ಅಗ್ರಿಗೇಟ್ ಕಂಪ್ನಿಗಳು ಹಂಗೆ ರಾಜ್ಯ ಸರ್ಕಾರದ ಕೆಲವೊಂದು ವೈಷಮ್ಯಗಳಿಂದ ಇವತ್ತು ಹಾಳಾಗ್ತಾ ಇರೋದು ರಾಪಿಡೋ ಬೈಕ್ ಟ್ಯಾಕ್ಸಿ ರೈಡರ್ಸ್. ನಿಜವಾಗ್ಲೂ ಪೊಲ್ಯೂಷನ್ ಹಾಳಾಗೋಗ್ತಿರೋದು ಇವತ್ತು ಬೈಕ್ ಟ್ಯಾಕ್ಸಿಯಿಂದ ಅಲ್ಲ, ಕೆಲವೊಂದು ರಾಜ್ಯ ಸರ್ಕಾರದ ವೆಹಿಕಲ್ಸ್ಗಳು ಎಷ್ಟು ಕೆಟ್ಟದಾಗ ಹೊಗೆ ಬಿಟ್ಕೊಂಡು ಹೋಗ್ತವೆ ಅಂದ್ರೆ ನೋಡಕ್ಕೆ ಆಗಲ್ಲ ಕಣ್ಣಿಂದ, ಅಷ್ಟು ಹೊಗೆ ಬಿಟ್ಟು ಪರಿಸರ ಹಾಳು ಮಾಡ್ತಿರೋದು ಇವರೇ. ರಾಮಲಿಂಗ ರೆಡ್ಡಿ ಅವರು, ಡಿ ಕೆ ಶಿವಕುಮಾರ್ ಅವರು, ಮಾನ್ಯ ಸಿ ಎಂ ಸಿದ್ದರಾಮಯ್ಯನವರು ಮನಸ್ಸು ಮಾಡಿದ್ರೆ ಖಂಡಿತ ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ ಕೊಟ್ಟೇ ಕೊಡ್ಬೋದು. Hi friends, welcome back to Arsikere Arun YouTube channel. ಮೊನ್ನೆ ರಾಪಿಡೋ ಬೈಕ್ ಟ್ಯಾಕ್ಸಿ ಹಿಯರಿಂಗ್ ಡೇಟ್ ಕೂಡ ಇತ್ತು ಹದಿನಾಲ್ಕಕ್ಕೆ. ನಾನು ಅದಕ್ಕೆ ಮುಂಚೆ ಒಂದು ವಿಡಿಯೋ ಮಾಡಿದ್ದೆ, ಬೈ ಮಿಸ್ಟೇಕ್ ಆಗಿ ನವೆಂಬರ್ ಹದಿನೈದು ಅಂತ ಹೇಳ್ಬಿಟ್ಟಿದ್ದೆ, ಹಂಗಾಗಿ ಅದಕ್ಕೆ ಕ್ಷಮೆ ಇರಲಿ. ನವೆಂಬರ್ ಹದಿನಾಲ್ಕು ಹೈಕೋರ್ಟ್ ಅಲ್ಲಿ ಏನೆಲ್ಲ ಆಯ್ತು, ಬೈಕ್ ಟ್ಯಾಕ್ಸಿ ಪರವಾಗಿ ವಾದ, ವಿರೋಧವಾಗಿ ವಾದ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡಕ್ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ಹೊಸದಾಗಿ ವಾಚ್ ಮಾಡ್ತಾ ಇರೋ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ವಾಚ್ ಮಾಡಿ. ಹಾಗೆ ಪಕ್ಕದಾಗಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮ್ಮ ಎವರಿ ಡೇ ವಿಡಿಯೋಗಳು ಬೈಕ್ ಟ್ಯಾಕ್ಸಿ ಪರವಾಗಿ, ಸೊ ಡೆಲಿವರಿ ಪರವಾಗಿ ಮಾಡ್ತಾನೆ ಇರ್ತೀವಿ. ಏನೇ ಒಂದು ಹೊಸ ಅಪ್ಡೇಟ್ ಬಂದ್ರೆ ತಿಳಿಸ್ಕೊಡ್ತಾ ಇರ್ತೀವಿ. ಹಾಗೆ ಪ್ರತಿನಿತ್ಯ ವಾಚ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ, ಇನ್ಯಾಕೆ ತಡ ಮಾಡೋಣ, ವಿಡಿಯೋ ಸ್ಟಾರ್ಟ್ ಮಾಡೋಣ. ರಾಪಿಡೋ ಬೈಕ್ ಟ್ಯಾಕ್ಸಿ ಗೊತ್ತಿರಬೇಕು, ಸುಮಾರು ವರ್ಷಗಳಿಂದ ಕೇಸ್ ನಡೀತಾನೆ ಇದೆ. ಪ್ರತಿಯೊಂದು ಹಿಯರಿಂಗ್ ಡೇಟ್ ಕೊಡ್ತಾರೆ, ಯಾವ ಹಿಯರಿಂಗ್ ಡೇಟ್ ಕೂಡ ಫೈನಲ್ ಜಡ್ಜ್ಮೆಂಟ್ ಬರ್ತಾ ಇಲ್ಲ. ಪ್ರತಿ ಹಿಯರಿಂಗ್ ಡೇಟ್ಗೂ ಕೂಡ ಎಲ್ಲ ಆಟೋದವರಾಗಿರ್ಬೋದು, ಬೈಕ್ ಟ್ಯಾಕ್ಸಿ ಆಗಿರ್ಬೋದು, ಕಾಯ್ಕೊಂಡು ಕೂತಿರ್ತಾರೆ, ಇವತ್ತೇನಾಗ್ಬೋದು ಇವತ್ತೇನಾಗ್ಬೋದು ಅಂತ. ಬಟ್ ಎವರಿ ಹಿಯರಿಂಗ್ ಡೇಟ್ ಇದೇ ತರ ಮುಂದೆ ಪೋಸ್ಟ್ಪೋನ್ ಆಗ್ತಾನೆ ಇದೆ. ಹಾಗೆ ಮೊನ್ನೆನೂ ಕೂಡ ಒಂದು ಹಿಯರಿಂಗ್ ಡೇಟ್ ಇತ್ತು ನವೆಂಬರ್ ಹದಿನಾಲ್ಕು ನಿನ್ನೆ. ಬಟ್ ಇಲ್ಲಿ ತುಂಬಾ ವಿಷಾದ ವಿಚಾರ ಏನಂದ್ರೆ ರ್ಯಾಪಿಡೋ ಬೈಕ್ ಟ್ಯಾಕ್ಸಿ ತುಂಬಾ ಹಿನ್ನಡೆ ಆಗಿದೆ. ನಿಜವಾಗ್ಲೂ ಎಷ್ಟೋ ಹಿಯರಿಂಗ್ ಡೇಟ್ ಅಲ್ಲಿ ಎಷ್ಟೋ ಹಿಯರಿಂಗ್ ಡೇಟ್ ಅಲ್ಲಿ ರಾಪಿಡೋ ಪರವಾಗಿ ವಾದ ಆಗ್ತಾ ಇತ್ತು, ಏನೋ ಒಂದು ಗ್ರೀನ್ ಸಿಗ ಸಿಗುತ್ತೆ ಅನ್ನೋ ಒಂದು ಜೋಶ್ ಇತ್ತು. ಬಟ್ ನಿನ್ನೆ ನಡೆದಿರ್ತಕ್ಕಂಥ ವಾದ ವಿವಾದದಲ್ಲಿ ಕಂಪ್ಲೀಟ್ ಅಂದ್ರೆ ಕಂಪ್ಲೀಟ್ ನೂರಕ್ಕೆ ತೊಂಬತ್ ಪರ್ಸೆಂಟ್ ರಾಪಿಡೋ ಬೈಕ್ ಟ್ಯಾಕ್ಸಿಗೆ ಹಿನ್ನಡೆ ಆಗಿದೆ. ಇದಕ್ಕೆಲ್ಲ ಕಾರಣ ರಾಜ್ಯ ಸರ್ಕಾರ ಅಂತ ಖಂಡಿತವಾಗಿ ಹೇಳ್ತೀವಿ. ಯಾಕೆಂದ್ರೆ ರಾಜ್ಯ ಸರ್ಕಾರ ಯಾವುದೇ ತರ ಸಪೋರ್ಟ್ ಬೈಕ್ ಟ್ಯಾಕ್ಸಿಗೆ ನೀಡ್ತಾ ಇಲ್ಲ. ಗೊತ್ತಿರ್ಬೇಕು, ಸುಮಾರು ವರ್ಷಗಳಿಂದ ಕೇಸ್ ನಡೀತಾ ಇದೆ. ಬಟ್ ರಾಜ್ಯ ಸರ್ಕಾರ ಬೈಕ್ ಟ್ಯಾಕ್ಸಿ ಪರ ವಿರೋಧವಾಗಿ ನಿಂತಿದೆ ಹೊರತು ಬೈಕ್ ಟ್ಯಾಕ್ಸಿ ಪರವಾಗಿ ಯಾವುದೇ ತರ ವಾದ ನಡೀತಾ ಇಲ್ಲ. ಹಂಗಾಗಿ ಏನೆಲ್ಲ ಆಯ್ತು ಹೈಕೋರ್ಟ್ ಅಲ್ಲಿ ಅನ್ನೋದ ಬನ್ನಿ ಕಂಪ್ಲೀಟ್ ಆಗಿ ಮಾತಾಡೋಣ ಈ ವಿಡಿಯೋದಲ್ಲಿ. ಓಕೆ, ಇಷ್ಟು ದಿವಸ ಯಾರಿದ್ರು ನ್ಯಾಯಮೂರ್ತಿಗಳು? ವಿಭು ಬಕ್ರು ಅಂಡ್ ಸಿ ಎಂ ಜೋಶಿ ಇವರ ನೇತೃತ್ವದಲ್ಲಿ ವಾದ ವಿವಾದ ನಡೆದಿದೆ. ಇದನ್ನ ಅಡ್ವೊಕೇಟ್ ಆಗಿರ್ತಕ್ಕಂಥ ರಾಜ್ಯ ಸರ್ಕಾರದ ಕೆ ಶಶಿಕಿರಣ್ ಶೆಟ್ಟಿ ಅವರು ಅವರೇ ಕೂಡ ಒಬ್ಬರೇ ವಾದ ಮಾಡಿರೋದು, ಬೇರೆ ಯಾರು ಮಾಡಿಲ್ಲ. ಅವ್ರು ಏನಂತ ಹೇಳಿದ್ರು ಅಂದ್ರೆ ಬನ್ನಿ ನೋಡ ಕೇಳೋಣ. ಆ ಸೈಕಲ್ ಯಾರು ಮೋಟಾರ್ ಸೈಕಲ್ ವಾಹನವನ್ನು ಅದನ್ನು ಪ್ರಯಾಣಿಕರನ್ನು ಸಾಗಿಸಲು ಇರುವ ವಾಹನ ಎಂದು ಎಲ್ಲೂ ಹೇಳಿಲ್ಲ. ಅಂದ್ರೆ ವೈಟ್ ಬೋರ್ಡ್ ಆಗಿರೋದ್ರಿಂದ ಅದನ್ನ ಪ್ರಯಾಣಿಕರನ್ನು ಸಾಗಿಸಲು ಅಥವಾ ಯಾವುದೇ ತರ ಬಾಡಿಗೆ ಹೊಡೆಯೋದು, ಇದರಿಂದ ದುಡ್ಡು ಸಂಪಾದನೆ ಮಾಡಲು ಯಾವುದೇ ತರ ನಾವೆಲ್ಲೂ ಹೇಳಿಲ್ಲ. ಅಂದ್ರೆ ಎಲ್ಲೂ ಇದರ ದೃಢೀಕರಣವಾಗಿ ಎಲ್ಲೂ ಮೆನ್ಷನ್ ಮಾಡಿಲ್ಲ ಅಂತ ಅವ್ರು ವಾದ ಮಾಡಿದ್ದಾರೆ. ಯಾರು? ಶಶಿಕಿರಣ್ ಅವರು.
ಹಾಗೆ ಇದು motor cab, motor cycle, motor cab ವ್ಯಾಖ್ಯಾನದ ಅಡಿ ಬರುವುದಿಲ್ಲ. ಅಂದ್ರೆ ಏನ್ ಇವಾಗ ಕ್ಯಾಬ್ ಆಟೋ ಮಾಡ್ತಾರಲ್ಲ ಎಲ್ಲೋ ಬೋರ್ಡು, ಇದ್ರ ಕೆಳಗಡೆ ಇದನ್ನ ಬರಕ್ ಆಗಲ್ಲ ಇದು. ಯಾಕಂದ್ರೆ ವೈಟ್ ಬೋರ್ಡ್ ಆಗಿರೋದು, ಇದು ಮಾಡಕ್ ಆಗಲ್ಲ. ಮತ್ತೆ ಏನ್ ಮಾಡ್ಬೇಕು ಅಂತ ಅರ್ಥ ಆಗ್ತಿಲ್ಲ. ಈಗ ಆಲ್ರೆಡಿ ಹದಿನೆಂಟು ಸ್ಟೇಟ್ ಅಲ್ಲಿ ರನ್ನಿಂಗ್ ಇದೆ. ಅಲ್ಲಿ ಅದದೇ ಆದ ಒಂದು ಕಾನೂನು ವ್ಯವಸ್ಥೆಯಲ್ಲಿ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಮಾಡಿ ರನ್ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಯಾಕೆ ಮಾಡ್ತಾ ಇಲ್ಲ? ಇದಕ್ಕೆ ನಿಜವಾಗ್ಲೂ ರಾಜ್ಯ ಸರ್ಕಾರದ ಮೇಲೆ ಎಲ್ಲ ಹೊಣೆ ಕೊಟ್ಟಿದ್ದಾರೆ. ನಿಜವಾಗ್ಲೂ ಈಗ ರಾಜ್ಯ ಸರ್ಕಾರದಲ್ಲಿ ಇರ್ತಕ್ಕಂಥ ರಾಮಲಿಂಗಾರೆಡ್ಡಿ ಅವರಾಗಿರ್ಬೋದು, ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಮಾನ್ಯ ಸಿ ಎಂ ಸಿದ್ದರಾಮಯ್ಯನವರು, ಖಂಡಿತ ಇವರು ಮೂರು ಜನ ಒಗ್ಗಟ್ಟಾಗಿ ಇದಕ್ಕೆ ಪರ್ಮಿಷನ್ ಕೊಟ್ರೆ ನಿಜವಾಗ್ಲೂ ಇದು ಹೈಕೋರ್ಟ್ ಅಲ್ಲಿ ಏನ್ ಕೇಸ್ ಎಲ್ಲ ಕ್ಲೋಸೇ ಆಗೋಗುತ್ತೆ. ಇವತ್ತಿಗೆ ಅವ್ರು ಅಷ್ಟೇ ಹೇಳಿರೋದು, ಇದು ಕಂಪ್ಲೀಟ್ ಉಸ್ತುವಾರಿನ ರಾಜ್ಯ ಸರ್ಕಾರಕ್ಕೆ ಒಪ್ಪಿಸ್ತೀವಿ, ಅದು ಏನ್ ಹೇಳ್ತಾರೋ ಅದ್ರ ಮೇಲೆ ಡಿಪೆಂಡ್ ಅವರು. ಹಂಗಾಗಿ ಇದಕ್ಕೆ ರಾಜ್ಯ ಸರ್ಕಾರನೇ ಹೊಣೆ ಆಗುತ್ತೆ ಪರ್ಮಿಷನ್ ಕೊಟ್ಟಿಲ್ಲ ಅಂದ್ರೆ. ನಿಜವಾಗ್ಲೂ ಕೋರ್ಟ್ ಅಲ್ಲಿ ಹೇಳಿದ್ದಾರೆ, ನಾವು ಕೊಡ್ತೀವಿ ಅಂತಾನೆ ಹೇಳ್ತಾ ಇಲ್ಲ, ಪರ್ಮಿಷನ್ ಕೊಡಲ್ಲ ಅಂತಾನೆ ಹೇಳ್ತಾ ಇಲ್ಲ ಅವರು. ಅಡ್ಡಗೋಡೆ ಮೇಲೆ ದೀಪ ಇಟ್ಟ ತರ ಹೇಳಿದ್ದಾರೆ ಕೋರ್ಟ್ ಅಲ್ಲಿ ಇವಾಗ ಜಡ್ಜ್ ಸಾಹೇಬ್ರುಗಳು. ಹಂಗಾಗಿ ಇದೆಲ್ಲ ಸಂಪೂರ್ಣ ಜವಾಬ್ದಾರಿ ರಾಜ್ಯ ಸರ್ಕಾರಕ್ಕೆ ಬಿಟ್ಟಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಬಿಟ್ಟ ಮೇಲೆ ಯಾಕೆ ಇವರು ಇನ್ನು ಹಿಂದೆ ಈ ತರ ಹಿನ್ನಡೆ ಮಾಡ್ತಾ ಇದಾರೆ? ಯಾಕೆ ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ ಕೊಡಕ್ಕೆ ಡಿಲೇ ಮಾಡ್ತಾ ಇದಾರೆ? ಇವಾಗ ಏನೋ ಅತ್ತೆ ಗಂಡ ಹೆಂಡತಿ ಜಗಳದಲ್ಲಿ ಕೂಸ್ ಬಡವಾಯ್ತು ಅನ್ನೋದಲ್ಲ, ಆ ತರ ಆಗ್ಬಿಟ್ಟಿದೆ. ಈ ಕೆಲವು ಅಗ್ರಿಕೇಟ್ ಕಂಪ್ನಿಗಳು ಇಲ್ಲ ರಾಜ್ಯ ಸರ್ಕಾರದಲ್ಲಿ ಅವ್ರವ್ರು ಏನು ವೈಷಮ್ಯ ಇದೆ ಅಂತ ಗೊತ್ತಿಲ್ಲ. ಅವ್ರ ಜಗಳದಲ್ಲಿ ಈ ಸೆಂಟ್ರಲ್ಲಿ ಯಾರೋ ಪಾಪ ಡೈಲಿ ಕೂಲಿ ಕೆಲಸ ಮಾಡ್ತಾರಲ್ಲ ಬೈಕ್ ಟ್ಯಾಕ್ಸಿ ರೈಡರ್ಸ್, ಇವ್ರು ಹೊಟ್ಟೆ ಮೇಲೆ ಹೊಡಿತಿದ್ದಾರೆ. ನಿಜವಾಗ್ಲೂ ಹಂಗೆ ಆಗಿರೋದು. ಇವಾಗ ಇವ್ರ ಇವ್ರ ಜಗಳದಾಗ ಏನಾದ್ರು ಕಂಪ್ಲೀಟ್ ಬೈಕ್ ಟ್ಯಾಕ್ಸಿ ಬ್ಯಾನ್ ಅಂತ ಬಂದ್ರೆ ಏನ್ ಮಾಡ್ಬೇಕು ಅವರೆಲ್ಲ? ಸುಮಾರು ಮೂರ್ ಲಕ್ಷಕ್ಕೂ ಅಧಿಕ ಜನ ಇದಾರಲ್ವಾ, ಏನ್ ಮಾಡ್ಬೇಕು ಬೆಂಗಳೂರಲ್ಲಿ? ಕರ್ನಾಟಕದಾದ್ಯಂತ ಒಟ್ಟಾರೆ ಆರು ಲಕ್ಷ ಜನ, ಆರು ಲಕ್ಷ ಜನಕ್ಕೆ ಒಂದೇ ಸರಿ ಕೆಲಸ ಹೋಗುತ್ತೆ. ಅವರೆಲ್ಲ ಎಲ್ಲಿಗೆ ಹೋಗ್ಬೇಕು, ಏನ್ ಕತೆ ಒಂದು ಅರ್ಥ ಆಗ್ತಾ ಇಲ್ಲ. ಹಂಗಾಗಿ ಇದಕ್ಕೇನಾದ್ರು ಒಂದು ಸೀರಿಯಸ್ ಆಗಿ ಆಕ್ಷನ್ ತಗೊಳ್ಳೇಬೇಕು ರಾಜ್ಯ ಸರ್ಕಾರ. ನಿಜವಾಗ್ಲೂ ಬ್ಯಾನ್ ಅಂತ ಖಂಡಿತ ಮಾಡಕ್ ಆಗಲ್ಲ, ಇದು ತುಂಬಾ ಕಷ್ಟ ಆಗುತ್ತೆ. ಗೊತ್ತಿರ್ಬೇಕು, ಈಗ ಎರಡು ತಿಂಗಳು ಮುಂಚೆ ಏನು ಒಂದು ಎರಡು ತಿಂಗಳು ಬ್ಯಾನ್ ಆಯ್ತಲ್ಲ ಬೈಕ್ ಟ್ಯಾಕ್ಸಿ, ಎಷ್ಟು ಕಷ್ಟ ಆಯ್ತು ಅಂದ್ರೆ ಡೆಲಿವರಿ ಬಾಯ್ಸ್ಗೆ ನಿಜವಾಗ್ಲೂ ಅಷ್ಟು ಕಷ್ಟ ಆಯ್ತು. ಎರಡು ತಿಂಗಳು ಎಲ್ಲೂ ಕೆಲಸ ಇಲ್ಲ. ಅಲ್ಲಿದ್ದಂತ ಎಲ್ಲಾ ಜನ ಬೇರೆ ಡೆಲಿವರಿ ಫೀಲ್ಡಿಗೆ ಬಂದ್ರು. ಸ್ವಿಗ್ಗಿ, ಝೊಮ್ಯಾಟೊಗೆ, ರಾಪಿಡೋ ಬ್ಯಾನ್ ಆದ್ಮೇಲೆ ಬೋಲ್ಟರ್ಗೆ, ಅಂಕಲ್ಗೆ ನಿಜವಾಗ್ಲೂ ಐವತ್ತು ರೂಪಾಯಿ ಆರ್ಡರ್ ಸಿಗ್ತಾ ಇರಲ್ಲ ಆ ಟೈಮಲ್ಲಿ. ಅಷ್ಟು ಬರಗೆಟ್ಟಂಗ್ ಆಗ್ಬಿಟ್ಟಿತ್ತು ಡೆಲಿವರಿ ಫೀಲ್ಡ್. ಆ ತರ ಕಷ್ಟ ಇಂಥ ಸಿಚುವೇಶನ್ ಅಲ್ಲಿ ಎರಡೇ ತಿಂಗಳಿಗೆ ಹಂಗ ಆಗಿತ್ತು ಅಂದ್ಮೇಲೆ ಇನ್ ಪರ್ಮನೆಂಟ್ ಆಗಿ ಎಲ್ಲಾರು ಬೆಂಗಳೂರಲ್ಲಿ ಆಗಿರ್ಬೋದು, ಕರ್ನಾಟಕದಲ್ಲಿ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಯ್ತಂದ್ರೆ ನೆಕ್ಸ್ಟ್ ಸಿಚುವೇಶನ್ ಏನಾಗುತ್ತೆ ಅಂತ ನೆನೆಸ್ಕೊಳಕ್ಕೆ ಕೂಡ, ಊಹೆ ಮಾಡ್ಕೊಳಕ್ಕೆ ಡೆಲಿವರಿ ಫೀಲ್ಡ್, ಡೆಲಿವರಿ ಹುಡುಗರು ಭಯ ಆಗುತ್ತೆ. ನಿಜವಾಗ್ಲೂ ಅಷ್ಟು ಕಷ್ಟ ಆಗ್ತಾ ಇದೆ. ಇವತ್ತು ವಾದ ವಿವಾದ ನಡೆದಿರೋದು ನೋಡಿದ್ರೆ ಹಿಂಗೆ ಆಗ್ತಾ ಇದೆ. ಬೈಕ್ ಟ್ಯಾಕ್ಸಿ ಕಂಪ್ಲೀಟ್ ಹಿನ್ನಡೆ ಆಗಿದೆ. ಇದು ಏನ್ ಆಗ್ತಾ ಇದೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಯಾಕೆ ಇದ್ರ ಬಗ್ಗೆ ಪರವಾಗಿ ಯಾರು ನಿನ್ನೆ ವಾದನೆ ಮಾಡಿಲ್ಲ, ವಾದ ಮಾಡಕ್ಕೂ ಯಾರನ್ನ ಬಿಟ್ಟಿಲ್ಲ. ರಾಜ್ಯ ಸರ್ಕಾರದಿಂದ ಒಬ್ಬರೇ ವಾದ ಮಾಡಿರೋದು, ಶಶಿಕುಮಾರ್ ಶೆ- ಕಿರಣ್ ಶೆಟ್ಟಿ ಅವರು. ಹಂಗಾಗಿ ನಿಜವಾಗ್ಲೂ ತುಂಬಾ ಹಿನ್ನಡೆ ಆಗಿದೆ ಬೈಕ್ ಟ್ಯಾಕ್ಸಿಗೆ. ಏನೋ ಒಂಥರ ಖುಷಿ ವಿಚಾರ ಸಿಗುತ್ತೆ ಅಂತ ನಾವೆಲ್ಲರೂ ಒಂದು ಎಕ್ಸ್ಪೆಕ್ಟೇಷನ್ ಅಲ್ಲಿ ಕೂತಿದ್ದು ಎಲ್ಲ ಕಾಯ್ಕೊಂಡು, ಬಟ್ ತುಂಬಾ ನಿರಾಸೆ ಆಗಿದೆ ಬೈಕ್ ಟ್ಯಾಕ್ಸಿಗೆ ಈ ಬಾರಿ ಹಿಯರಿಂಗ್ ಡೇಟು. ಮತ್ತೆ ಇದು ಹಿಯರಿಂಗ್ ಡೇಟ್ ನೆಕ್ಸ್ಟ್ ಇದೆಲ್ಲ ವಾದ ವಿವಾದ ಆದ್ಮೇಲೆ ನೆಕ್ಸ್ಟ್ ಇದೇ ತಿಂಗಳು ನವೆಂಬರ್ ಇಪ್ಪತ್ನಾಲ್ಕಕ್ಕೆ ಮುಂದೂಡಿದ್ದಾರೆ. ಬಟ್ ಅವತ್ತು ಏನ್ ಫೈನಲ್ ಆಗ್ಬೋದು ಅಂತ ಒಂದು ಎಲ್ಲ ಕುತೂಹಲ ಕಾಡ್ತಾ ಇದೆ. ಏಕೆಂದ್ರೆ ಇವತ್ತು ನಡೆದಿರ್ತಕ್ಕಂಥ ವಾದ ವಿವಾದ ಎಲ್ಲ ನೋಡಿದ್ರೆ ನಿಜವಾಗ್ಲೂ ಇಪ್ಪತ್ನಾಲ್ಕಕ್ಕೆ ಏನಾದ್ರು ಕ್ಲೋಸ್ ಮಾಡ್ಬಿಡ್ತಾರೆ ಈ ಡೇಟು.
ಬೈಕ್ ಟ್ಯಾಕ್ಸಿ ಕಂಪ್ಲೀಟ್ ಆಗಿ ಬ್ಯಾನ್ ಅಂತ ಏನಾದ್ರು ಮಾಡ್ಬಿಡ್ತಾರಾ ಅನ್ನೋದು ಕೂಡ ಕೆಲವರಿಗೊಬ್ಬರಲ್ಲಿ ಮೈಂಡ್ ಅಲ್ಲಿ ಕಾಡ್ತಾ ಇದೆ ಪ್ರಶ್ನೆ. ನಮಗೂ ಕೂಡ ಇದೇ ಅನ್ನಿಸ್ತಾ ಇದೆ. ಬಟ್ ಕಾದ್ ನೋಡ್ಬೇಕು ಇಪ್ಪತ್ನಾಲ್ಕಕ್ಕೆ ಏನಾಗತ್ತೆ, ಮತ್ತೆ ಏನಾರು ಇದ್ರ ಪರವಾಗಿ ಏನಾರು ಯಾರು ವಾದ ಮಾಡ್ತಾರಾ, ಸ್ಟೇ ಆರ್ಡರ್ ತಂದು ಏನಾದ್ರು, ಇಲ್ಲ ಹಿಂಗೆ ಇಲ್ಲಿಗೆ ಸ್ಟಾಪ್ ಆಗಿ ಕಂಪ್ಲೀಟ್ ಬ್ಯಾನ್ ಆಗುತ್ತಾ, ಇಲ್ಲ ಮತ್ತೆ ಏನಾದ್ರು ಹಿಂಗೆ ರನ್ ಆಗುತ್ತಾ ಕೇಸ್ ಮುಂದಕ್ಕೆ ಹೋಗಿ ಅನ್ನೋದ್ರ ಬಗ್ಗೆ ಏನು ಹೇಳಕ್ ಆಗ್ತಾ ಇಲ್ಲ. ಆ, ಕಾದ್ ನೋಡ್ಬೇಕು ಇನ್ನೂ ಒಂದ್ ಟೆನ್ ಡೇಸ್ ಏನಾಗುತ್ತೆ ಅಂತ. ಬಟ್ ಸದ್ಯಕ್ಕಂತೂ ಬೈಕ್ ಟ್ಯಾಕ್ಸಿ ಯಾವ್ದೇ ಕಾರಣಕ್ಕೂ ಬ್ಯಾನ್ ಆಗೋದ್ ಬೇಡ ಅಂತ ನಾವು ಕೂಡ ಕೇಳ್ಕೊಂತೀವಿ. ಯಾಕೆಂದ್ರೆ ಇದರಿಂದ ತುಂಬಾ ಫ್ಯಾಮಿಲಿ ಜೀವನ ಮಾಡ್ತಾ ಇದಾರೆ. ಬೈಕ್ ಟ್ಯಾಕ್ಸಿ ಏನಾದ್ರು ಬ್ಯಾನ್ ಆಯ್ತು ನಿಜವಾಗ್ಲೂ ಬೆಂಗಳೂರೇ ಖಾಲಿ ಮಾಡ್ಬೇಕಾಗತ್ತೆ ಎಷ್ಟೋ ಲಕ್ಷಾಂತರ ಜನ. ಯಾಕೆಂದ್ರೆ ಬೈಕ್ ಟ್ಯಾಕ್ಸಿಲಿ ಕೆಲಸ ಮಾಡೋದಂತಾರು ಸಡನ್ ಅಂತ ಕಂಪ್ನಿ ಕ್ಲೋಸ್ ಆದ್ರೆ ಬೇರೆ ಕಡೆ ಹೋಗಿ ಕೆಲಸ ಮಾಡಕ್ ಆಗಲ್ಲ, ಕೆಲಸನೂ ಸಿಗಲ್ಲ ಸಡನ್ ಅಂತ. ಏನು ಒಬ್ರ ಇಬ್ರಲ್ಲ, ಲಕ್ಷಾಂತರ ಜನಕ್ಕೆ ಎಲ್ಲಿ ಕೆಲಸ ಸಿಗುತ್ತೆ? ಹಂಗಾಗಿ ತುಂಬಾ ಅಂದ್ರೆ ತುಂಬಾ ಕಷ್ಟ. ಇದನ್ನೆಲ್ಲ ಒಂದು ಮನಸ್ಸಲ್ಲಿ ಕೂಲಂಕುಷವಾಗಿ ಯೋಚನೆ ಮಾಡಿ ರಾಜ್ಯ ಸರ್ಕಾರದಂತ ಇರ್ತಕ್ಕಂಥ ರಾಮಲಿಂಗಾರೆಡ್ಡಿ ಆಗಿರ್ಬೋದು, ಡಿ ಕೆ ಶಿವಕುಮಾರ್ ಸರ್ ಆಗಿರ್ಬೋದು, ಮಾನ್ಯ ಸಿ ಎಂ ಸಿದ್ದರಾಮಯ್ಯನವರು, ಇದೆಲ್ಲ ಕೂಲಂಕುಷವಾಗಿ ಯೋಚನೆ ಮಾಡಿ ಒಂದು ಬೈಕ್ ಟ್ಯಾಕ್ಸಿಗೆ ಒಂದು ತೀರ್ಮಾನ ಬರ್ಬೇಕು. ಯಾಕೆಂದ್ರೆ ಈ ಕೆಲಸ ಹೋದ್ರೆ ಇವ್ರು ಯಾರು ಕೆಲಸ ಕೊಡಲ್ಲ, ಅವ್ರ ಫ್ಯಾಮಿಲಿನ ಇವ್ರು ಯಾರು ಬಂದು ನೋಡ್ಕೊಳಕ್ ಆಗಲ್ಲ. ಹಂಗಾಗಿ ಯಾವ್ದೋ ಒಂದು ಕಂಪ್ನಿ ಕೆಲಸ ಕೊಟ್ಟಿದೆ ಅಂದ್ರೆ ಅದನ್ನ ಉಳಿಸ್ಕೋಬೇಕಾಗಿರೋದು ಇವ್ರ ಜವಾಬ್ದಾರಿ, ಆಯ್ತಾ? ತಗೋಬಹುದು ಕಮಿಷನ್ ಅವ್ರು ಏನೋ ತಗೋಬಹುದು, ಅವ್ರ ಕಂಪ್ನಿ ನಡೆಸ್ತಾರೆ, ಅಲ್ಲಿ ಒಂದು ಅಷ್ಟು ಜನ ಕೆಲಸ ಇಟ್ಕೊಂಡು ಕಂಪ್ನಿ ನಡೆಸ್ತಾರೆ ಅಂದ್ರೆ ಒಂದು ಆ್ಯಪ್ ಇಟ್ಕೊಂಡು ಅವ್ರಿಗೂ ಅವ್ರದೇ ಆದ ಖರ್ಚು ಇರ್ತವೆ, ಅವ್ರಿಗೊಂದು ಪರ್ಸೆಂಟೇಜ್ ಕಮಿಷನ್ ತಗೊಂತಾರೆ. ಅದ್ರಲ್ಲಿ ಇಷ್ಟು ಪರ್ಸೆಂಟ್ ಅಂತ ಜಿ ಎಸ್ ಟಿ ಕೂಡ ಕಂಪ್ನಿ ಕಟ್ತಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆ, ಏನ್ ಇವ ರೈಡ್ ಕಸ್ಟಮರ್ ಹತ್ರ ತಗೊಂಡು ರೈಡರ್ಗೆ ಇಷ್ಟಂತ ಕೊಟ್ಟು ಅವ್ರ ಹತ್ರನು ಕಮಿಷನ್ ಕಟ್ ಮಾಡ್ಕೊಂಡು ಗೌರ್ಮೆಂಟ್ಗೂ ಇಷ್ಟು ಪರ್ಸೆಂಟ್ ಟ್ಯಾಕ್ಸ್ ಹೋಗ್ತಾ ಇದೆ. ಇಷ್ಟೆಲ್ಲ ಕಟ್ಟಿದ್ಮೇಲೆ ಗೌರ್ಮೆಂಟ್ ಯಾಕೆ ನೆಗ್ಲಿಜೆನ್ಸಿ ಮಾಡ್ತಾ ಇದೆ ಬೈಕ್ ಟ್ಯಾಕ್ಸಿಗೆ ಪದೇ ಪದೇ ಅಂತ ಇನ್ನೂ ಅರ್ಥ ಆಗ್ತಾ ಇಲ್ಲ. ನಿಜವಾಗ್ಲೂ ಇದಕ್ಕೇನೋ ಕಾಣದ ಕೈವಾಡಗಳು ಏನಾದ್ರು ಕೈ ನಡೆಸ್ತಾ ಇದೆಯೋ ಏನೋ ಇವತ್ತವರೆಗೂ ಒಂದು ಗೊತ್ತಿಲ್ಲ. ಮತ್ತೆ ಇಲ್ಲೊಂದು ಮೈನ್ ಇಂಪಾರ್ಟೆಂಟ್ ವಿಷಯ ಕೂಡ ಹೇಳಿದ್ದಾರೆ, ಅದೇನಂತ ಓದಿಬಿಟ್ಟು ಹೇಳ್ತೀನಿ ನೋಡಿ. ಇದಕ್ಕೆ ಪೀಠವು ಪರವಾನಗಿ ನಿರಾಕರಿಸುತ್ತಿರುವುದು ಸುರಕ್ಷತೆ, ಸಂಚಾರ ದಟ್ಟಣೆಗೆ ದಟ್ಟಣೆ ಕಾರಣಕ್ಕಾಗಿ ಅಲ್ಲ, ಮೋಟಾರ್ ಸೈಕಲ್ ಸಾರಿಗೆ ವಾಹನವಲ್ಲ ಎಂಬುದು ನಿಮ್ಮ ಆಕ್ಷೇಪವೇ ಎಂದಿತು. ಇದಕ್ಕೆ ಎಜಿ ಅಂತಿಮವಾಗಿ ಇದು ನಿಷೇಧದ ಪ್ರಕರಣವಲ್ಲ, ಆದರೆ ನಿಯಂತ್ರಣಕ್ಕೆ ಸಂಬಂಧಿಸಿದ್ದಾಗಿದೆ. ಇದರಲ್ಲಿ ವಿಶಾಲವಾದ ಸಾರ್ವಜನಿಕ ಹಿತಾಸಕ್ತಿ ಅಡಗಿದೆ. ಇದನ್ನ ಏನಕ್ಕೆ ನಿರಾಕರಿಸ್ತಿದ್ದಾರೆ ಅಂದ್ರೆ ಇದು ಸೇಫ್ಟಿ ಇಲ್ಲ ಅಂತಾನೂ ಏನಲ್ಲ, ಇದರಿಂದ ಟ್ರಾಫಿಕ್ ಕಡಿಮೆ ಆಗುತ್ತೆ ಅಂತ ಉದ್ದೇಶನೂ ಅಲ್ಲ. ಅಂದ್ರೆ ಮೋಟಾರ್ ಸೈಕಲ್ ಒಂದು ಸಾರಿಗೆ ವಾಹನವಲ್ಲ ಅನ್ನೋ ಒಂದೇ ಒಂದು ರೀಸನ್ ಇಟ್ಕೊಂಡು ಇದನ್ನ ನಿರಾಕರಿಸ್ತಾ ಇದ್ದಾರೆ, ಬೈಕ್ ಟ್ಯಾಕ್ಸಿ ಬೇಡ ಅಂತ. ಬಟ್ ಇದ್ರಲ್ಲಿ ಹೇಳಿದಾರೆ, ಅಲ್ಲಿ ಏನಂತ ಹೇಳಿದಾರೆ ನೋಡಿ, ಗ್ರಾಹಕರ ಹಿತಾಸಕ್ತಿ ಅಡಗಿದೆ, ವಿಶಾಲವಾದ ಗ್ರಾಹಕರ ಹಿತಾಸಕ್ತಿ ಅಂದ್ರೆ ಇದಕ್ಕೆ ಪಬ್ಲಿಕ್ಸ್ ತುಂಬಾ ಅಟ್ಯಾಚ್ಮೆಂಟ್ ಆಗಿದ್ದಾರೆ, ಪಬ್ಲಿಕ್ಸ್ಗೆ ತುಂಬಾ ಅವಶ್ಯಕತೆ ಇದೆ ಬೈಕ್ ಟ್ಯಾಕ್ಸಿ. ಅದು ಒಂದು ಉದ್ದೇಶನ ಇಟ್ಕೊಂಡು ಪರ್ಮಿಷನ್ ಕೊಡಬಹುದಾ, ಇದಕ್ಕೆ ರಾಜ್ಯ ಸರ್ಕಾರ ತೀರ್ಮಾನ ತಗೋಬೇಕು ಅಂತ ಕೂಡ ಹೇಳಿದಾರೆ ಅಲ್ಲಿ. ಅದನ್ನ ಅರ್ಥ ಮಾಡ್ಕೋಬೇಕು ನಾವು. ಅಲ್ಲಿ ಒಂಥರ ಕನ್ಫ್ಯೂಷನ್ ಆಗಿ ಹೇಳಿದಾರೆ ಅವರು, ಅದನ್ನ ಓದಿ ತಿಳ್ಕೊಂಡ್ರೆ ಮಾತ್ರ ಅರ್ಥ ಆಗುತ್ತೆ. ಹಂಗಾಗಿ ಏನಾಗುತ್ತೆ ಏನಾಗಲ್ಲ ಅಂತ ಇದನ್ನ ರಾಜ್ಯ ಸರ್ಕಾರಕ್ಕೆ ಬಿಟ್ಬಿಟ್ಟಿದ್ದಾರೆ. ಸರ್, ಅಡ್ಗೋಡೆ ಮೇಲೆ ದೀಪ ಇಟ್ಟ ತರನೇ ಮಾತಾಡಿರೋದು, ವಾದ ವಿವಾದ ನಡೆದಿರೋದು. ಹಂಗಾಗಿ ಏನಾಗುತ್ತೆ ನೆಕ್ಸ್ಟ್ ಟ್ವೆಂಟಿ ಫೋರ್ಗೆ ಅಂತಾನು ಹೇಳಕ್ ಆಗ್ತಾ ಇಲ್ಲ, ಕಾದ್ ನೋಡ್ಬೇಕು ಒಟ್ನಲ್ಲಿ.
ಮತ್ತೆ ಇನ್ನೊಂದು ವಿಚಾರ ಹೇಳಿದ್ದಾರೆ, ರಾಜ್ಯ ಸರ್ಕಾರ ನಿಯಂತ್ರಣ ಮಾರ್ಗಸೂಚಿ ರೂಪಿಸದೇ ಇರುವುದರಿಂದ ಕೇಂದ್ರದ ಮಾರ್ಗಸೂಚಿ ಸೂಚಿಗಳನ್ನೇ ಪಾಲಿಸಬೇಕಾಗತ್ತೆ ಎಂದಿತು. ಅಂದ್ರೆ ಇದಕ್ಕೆ ರಾಜ್ಯ ಸರ್ಕಾರ ಯಾವುದೇ ತರ ಕೇರ್ ತಗೊಂತ ಇಲ್ಲ, ಏನೊಂದು ರೂಲ್ಸ್ ರೆಗ್ಯುಲೇಷನ್ ತಗೊಂಡು ಪರ್ಮಿಷನ್ ಕೊಡಬೇಕು ಅನ್ನೋದ್ರ ಬಗ್ಗೆ ತುಂಬಾ ಕೇರ್ಲೆಸ್ ಆಗಿದೆ. ಹಂಗಾಗಿ ಏನ್ ಮಾಡ್ಬೇಕು, ಇದಕ್ಕೆ ಕೇಂದ್ರ ಸರ್ಕಾರದ ಸೂಚಿಗಳನ್ನೇ ಪಾಲಿಸಬೇಕಾಗುತ್ತದೆ. ಅಂದ್ರೆ ಕೇಂದ್ರದಿಂದ ಪರ್ಮಿಷನ್ ಬಂದಿದೆ, ಅಲ್ಲಿ ಏನೊಂದು ಸೇಫ್ಟಿ ಸೆಕ್ಯೂರ್ ಕೊಡ್ತಾರೆ ಅದೇ ಒಂದು ರೂಲ್ಸ್ ತಗೊಂಡು ಪರ್ಮಿಷನ್ ಕೊಟ್ಟು ಓಡಿಸ್ಬೇಕಾಗತ್ತೆ. ಈ ತರನು ಕೂಡ ಇಂಡೈರೆಕ್ಟ್ ಆಗಿ ಹೇಳಿದಾರೆ ಅಲ್ಲಿ, ಗೊತ್ತಾಯ್ತಾ? ಹಂಗಾಗಿ ಬರುತ್ತೆ ಬರಲ್ಲ ಪರ್ಮಿಷನ್ ಯಾವ್ದು ಕೂಡ ಕಂಪ್ಲೀಟ್ ಆಗಿ ಹೇಳಕ್ ಆಗ್ತಾ ಇಲ್ಲ. ಬಟ್ ಎಲ್ಲ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಇದ್ರ ಬಗ್ಗೆ ಚರ್ಚೆ ಆದ್ಮೇಲೆ. ಮತ್ತೆ ಇನ್ನೊಬ್ರ ಮೇಲ್ಮನವಿದಾರರ ಪರ ವಕೀಲರೊಬ್ಬರು ಕಂಪನಿಗಳು ಹಳದಿ ಬೋರ್ಡ್ ನೋಂದಣಿಗೆ ಸಿದ್ಧತೆ ನಡೆಸಿದ್ದು ಪರವಾನಗಿ ಪಡೆಯಲು ಮುಂದಾಗಿವೆ ಎಂದರು. ಇದಕ್ಕೆ ಪೀಠವು ಪರವಾನಗಿಯನ್ನು ನೀಡಲ್ಲ, ಮಾರ್ಗಸೂಚಿಯನ್ನು ರೂಪಿಸಿಲ್ಲ, ಸಂಪೂರ್ಣ ನಿಷೇಧ ಎಂದಿತು. ಹಲವಾರು ಕಾರಣಗಳನ್ನು ಪರಿಗಣಿಸಿ ಈ ನಿರ್ಧಾರ ಮಾಡಲಾಗಿದೆ ಎಂದು ಎಜಿ ಸಮರ್ಥಿಸಿದರು. ಅಂದ್ರೆ ಕೆಲವು ಅಗ್ರಿಗೇಟ್ ಕಂಪನಿಗಳು ಯೆಲ್ಲೋ ಬೋರ್ಡ್ ಪರವಾನಗಿಗೆ ನೋಂದಣಿ ಮಾಡಕ್ಕೆ ಸಿದ್ಧತೆ ನಡೆಸ್ತಾ ಇದ್ದಾವೆ ಅಂತ ವಾದ ಮಾಡಿದಾಗ ಅವ್ರು ಇವ್ರು ಹೇಳಿದಾರೆ ಎಜಿ ಅವರು, ಇದಕ್ಕೆ ಪೀಠವು ಪರವಾನಗಿಯನ್ನು ನೀಡಲ್ಲ, ಯಾಕಂದ್ರೆ ಎಲ್ಲೋ ಬೋರ್ಡ್ಗೆ ಯಾವುದೇ ಕಾರಣಕ್ಕೂ ಪರವಾನಗಿ ನೀಡಲ್ಲ, ಮಾರ್ಗಸೂಚಿಯನ್ನು ರೂಪಿಸಲ್ಲ, ಸಂಪೂರ್ಣವಾಗಿ ನಿಷೇಧ ಮಾಡುತ್ತೆ, ಯೆಲ್ಲೋ ಬೋರ್ಡ್ ಟೂ ವೀಲರ್ ಅಲ್ಲಿ ಯಾವುದೇ ಕಾರಣಕ್ಕೂ ಅಟ್ಯಾಚ್ಮೆಂಟ್ ಕೊಡಲ್ಲ ಅಂತ ಕಂಡೀಷನ್ ಆಗಿ ಹೇಳ್ಬಿಟ್ಟಿದ್ದಾರೆ ಎಜಿ ಅವರು. ಹಂಗಾಗಿ ಯೆಲ್ಲೋ ಬೋರ್ಡ್ ಯಾವುದೇ ಕಾರಣಕ್ಕೂ ಬೆಂಗಳೂರಲ್ಲಿ ಆಗ್ಬೋದು, ಕರ್ನಾಟಕದಲ್ಲಿ ಟೂ ವೀಲರ್ಗೆ ಬರಲ್ಲ ಅಂತ ಕನ್ಫರ್ಮ್ ಆಗೋಯ್ತು ಇಲ್ಲಿ. ಹಂಗಾಗಿ ಇನ್ ಯಾವ ಬೈಕ್ ಅಲ್ಲಿ ರನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅಂದ್ರೆ ವೈಟ್ ಬೋರ್ಡ್ ಅಲ್ಲಿ ಮಾಡಂಗಿಲ್ಲ, ಅದು ಇಲ್ಲಿಗಲ್, ಪರ್ಸನಲ್ ಯೂಸ್ಗೆ ಮಾತ್ರ ಬೇಕಂತೆ. ಬಟ್ ಅದರಿಂದ ಹಣ ಸಂಪಾದನೆ ಮಾಡಕ್ ಆಗ್ಬೋದು, ಇಲ್ಲ ಒಬ್ಬ ಪ್ಯಾಸೆಂಜರ್ನ ಕಸ್ಟಮರ್ ಒಂದ್ ಕಡೆ ನಿಂತ್ಕೊಂಡಾಗೆ ಸಾಕ್ಸಂಗೂ ಇಲ್ಲ. ಎಲ್ಲೋ ಇನ್ನ ಇದ್ ಗೊತ್ತಿರ್ಬೇಕು, green board electrical vehicle safety ಇಲ್ಲ ಅಂತ ಆಲ್ರೆಡಿ ಟೂ ಮಂತ್ಸ್ ಬ್ಯಾಕ್ ಏನೇ ಓಲಾದಲ್ಲಿ ಕೊಟ್ಟಿದ್ರಲ್ಲ, ಅದಾವಾಗ್ಲೇ ಬ್ಯಾನ್ ಮಾಡ್ಬಿಟ್ಟಿದ್ದಾರೆ. ಬಟ್ ಇನ್ ಯಾವ ಬೈಕ್ ಅಲ್ಲಿ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಅದ್ರ ಒಂಥರ ಕನ್ಫ್ಯೂಷನ್ ಆಗಿದೆ. ಅದನ್ನ ಮುಂದಿನ ದಿನಗಳಲ್ಲಿ ನೋಡೋಣ ಏನಾಗುತ್ತೆ ಅಂತ. ಮತ್ತೆ ಇನ್ನೊಂದು ವಿಚಾರ ಹೇಳಿದ್ದಾರೆ, ಬೈಕ್ ಟ್ಯಾಕ್ಸಿ ನಿಷೇಧಕ್ಕೆ ಮಾಲಿನ್ಯ ಒಂದು ಕಾರಣ ಎಂದು ಸರ್ಕಾರ ಹೇಳಿದೆ. ಸರ್ಕಾರ ಬೈಕ್ ಟ್ಯಾಕ್ಸಿ ನಿಷೇಧ ಮಾಡಕ್ಕೆ ಮಾಲಿನ್ಯ ಅಂತೆ. ಬೈಕಿಂದ ಮಾತ್ರ ಇವತ್ತು ಪೊಲ್ಯೂಷನ್ ಹಾಳಾಗ್ತಾ ಇದೆಯಾ, ವಾಯು ಮಾಲಿನ್ಯ ಪರಿಸರನ? ಇವತ್ತು ಎಷ್ಟೋ ಗೌರ್ಮೆಂಟ್ ವೆಹಿಕಲ್ಸ್ಗಳು ಕೆಟ್ಟದಾಗ ಹೊಗೆ ಬಿಟ್ಕೊಂಡು ಹೋಗ್ತಾವೆ ರೋಡಲ್ಲಿ, ಅದರಿಂದ ಟೂ ವೀಲರ್ಗಳು ಹೋಗಕ್ಕಾಗಲ್ಲ, ಅಷ್ಟು ಕರ್ರಗಲ್ಲ ಹೊಗೆ ಬಿಟ್ಕೊಂಡು ಹೋಗ್ತವೆ. ಅದರಿಂದ ಪೊಲ್ಯೂಷನ್ ಹಾಳಾಗ್ತಾ ಇಲ್ವಾ? ಬೈಕ್ ನಿಂದ ಮಾತ್ರ ಹಾಳಾಗ್ತಾ ಇದೆಯಾ? ಇವತ್ತು ಎಲ್ಲೆಡೆ ಬೈಕ್ ಹಿಡಿತಾರಪ್ಪ, ಅದಕ್ಕೋಸ್ಕರ ಪ್ರತಿಯೊಂದು ರೈಡರ್ ಕೂಡ ಬೈಕ್ ಸರ್ವಿಸ್ ಮಾಡ್ಕೊಂಡು ಎಮಿಷನ್ ಚೆಕ್ ಮಾಡಿ ಸಿಕ್ಸ್ ಮಂತ್ಗೋಸ್ಕರ ಸಿಕ್ಸ್ ಮಂತ್ ಒಂದ್ಸಲ ಎಮಿಷನ್ ಟೆಸ್ಟ್ ಮಾಡಿಸ್ಕೊಂಡು ಬೈಕ್ ಅಷ್ಟು ಕಂಡೀಷನ್ ಆಗಿ ಇಟ್ಕೊಂಡಿರ್ತಾರೆ. ಬೈಕ್ ಇಂದ ಯಾವುದೇ ಕಾರಣಕ್ಕೂ ಪೊಲ್ಯೂಷನ್ ಆಗ್ತಾ ಇಲ್ಲ. ಪೊಲ್ಯೂಷನ್ ಆಗ್ತಾ ಇರೋದು ಕೆಲವೊಂದು ವೆಹಿಕಲ್, ದೊಡ್ಡ ದೊಡ್ಡ ವೆಹಿಕಲ್ಗಳು ನೀವು ನೋಡಿರ್ಬೇಕು, ತುಂಬಾ ದೊಡ್ಡ ದೊಡ್ಡ ವೆಹಿಕಲ್ಗಳು, government K S R T C ಬಸ್ಸೇ ಇರ್ಬೋದು, ಎಷ್ಟು ಕೆಟ್ಟದಾಗ ಹೊಗೆ ಬಿಟ್ಕೊಂಡು ಹೋಗ್ತವೆ ಅಂದ್ರೆ ಅವು ಸರ್ವಿಸ್ ಮಾಡಿದಾರೆ ಇಲ್ವೋ ಅಷ್ಟು ಕೆಟ್ಟದಾಗ ಹೊಗೆ ಬಿಟ್ಕೊಂಡು ಹೋಗ್ತವೆ. ಅದರಿಂದ ಪೊಲ್ಯೂಷನ್ ಹಾಳಾಗ್ತಾ ಇದೆ. ಅದನ್ನ ಬಿಟ್ಬಿಟ್ಟು ಯಾವ್ದೋ ಸುಮ್ನೆ ಬೈಕ್ ಟ್ಯಾಕ್ಸಿ ಅವ್ರ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರೆ, ಇದರಿಂದ ಬೈಕ್ ಟ್ಯಾಕ್ಸಿಯಿಂದ ಪೊಲ್ಯೂಷನ್ ಹಾಳಾಗ್ತಾ ಇದೆ, ವಾಯು ಮಾಲಿನ್ಯ ಆಗ್ತಾ ಇದೆ ಅಂತ. ನಿಜವಾಗ್ಲೂ ಇದೊಂದು ರೀಸನ್ ಅಲ್ಲ ಕೊಡಕ್ಕೆ ರಾಜ್ಯ ಸರ್ಕಾರಕ್ಕೆ. ಒಟ್ಟಿನಲ್ಲಿ ಇಲ್ಲೇ ಗೊತ್ತಾಗ್ತಾ ಇದೆ, ರಾಜ್ಯ ಸರ್ಕಾರಕ್ಕೆ ಪರ್ಮಿಷನ್ ಕೊಡಕ್ಕೆ ಬೈಕ್ ಟ್ಯಾಕ್ಸಿಗೆ ಯಾವುದೇ ತರ ಇಷ್ಟ ಇಲ್ಲ. ಅದಕ್ಕೋಸ್ಕರ ಇದಕ್ಕೆ ಹಲವಾರು ನಾನಾ ಕಾರಣಗಳನ್ನು ಅನ್ನೆಸೆಸರಿ ಕೊಡ್ತಾ ಇದೆ ಬೈಕ್ ಟ್ಯಾಕ್ಸಿ ಮೇಲೆ.
ಸುಮ್ಮನೆ ಇಲ್ಲದೆ ಇರೋ ಕಾರಣಗಳೆಲ್ಲ ಹೊರಿಸ್ತಾ ಇದ್ದಾರೆ. ಹಂಗಾಗಿ ಇಲ್ಲೇ ಗೊತ್ತಾಗ್ತಾ ಇದೆ ಬೈಕ್ ಟ್ಯಾಕ್ಸಿಗೆ ಎಷ್ಟರ ಮಟ್ಟಿಗೆ ಸಪೋರ್ಟ್ ಇದೆ ರಾಜ್ಯ ಸರ್ಕಾರದಿಂದ ಅಂತ. ಖಂಡಿತ ಇಲ್ಲ. ಇವ್ರು ಒಳೊಳಗಡೆ ಏನ್ ನಡೀತಾ ಇದೆ ಅಂತ ಗೊತ್ತಿಲ್ಲ. ಬಟ್ ಇದರಿಂದ ಹಾಳಾಗ್ತಾ ಇರೋದು ಮೂರನೇ ವ್ಯಕ್ತಿ, ಅದು ಬೈಕ್ ಟ್ಯಾಕ್ಸಿ ರೈಡರ್. ಅವ್ರ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ, ಅವ್ರ ಫ್ಯಾಮಿಲಿ ಬೀದಿಗೆ ಬರ್ತಾ ಇದೆ. ನಿಜವಾಗ್ಲೂ ದಯವಿಟ್ಟು ಇದನ್ನ ಯೋಚನೆ ಮಾಡಬೇಕಾಗಿದೆ ರಾಜ್ಯ ಸರ್ಕಾರದವರು. ನಂತರ ಲಾಸ್ಟ್ಗೆ ಒಂದ್ ಮಾತು ಕೇಳಿದರೆ, ಸುರಕ್ಷತೆ ಕಾರಣಗಳಿಗೆ ಏನಾದ್ರೂ ದಾಖಲೆ ಇದೆ ಎಂದು ಸರ್ಕಾರವನ್ನು ಪೀಠ ಪ್ರಶ್ನಿಸಿತು. ಅಂದ್ರೆ ರಾಜ್ಯ ಸರ್ಕಾರಕ್ಕೆ ಪೀಠ ಪ್ರಶ್ನಿಸಿದ್ದಾರೆ, ಸುರಕ್ಷತೆಗೆ ಏನಾದ್ರು ಕಾರಣವಿದೆ ಅಂತ. ಇದಕ್ಕೆ ಎಜಿ ಅವರು ಸಮಿತಿಯ ವರದಿಯನ್ನು ಉಲ್ಲೇಖಿಸಿ ತಮ್ಮ ವಾದ ಪೂರ್ಣಗೊಳಿಸಿದರು. ಅಂತಿಮವಾಗಿ ಪೀಠವು ಪ್ರಕರಣವನ್ನು ವಿಚಾರಣೆಯನ್ನು ನವೆಂಬರ್ ಇಪ್ಪತ್ನಾಲ್ಕಕ್ಕೆ ಮುಂದೂಡಿತು. ಅಷ್ಟೇ. ಅದಕ್ಕೆ ಅವ್ರ ಕ್ವಶನ್ ಕೇಳಿದ್ಕೆ ಅವ್ರ ಹತ್ರ ಆನ್ಸರ್ ಇಲ್ಲ. ಅಷ್ಟಕ್ಕೆ ಕ್ಲೋಸ್ ಮಾಡಿ ನೆಕ್ಸ್ಟ್ ಹಿಯರಿಂಗ್ ಡೇಟ್ ನವೆಂಬರ್ ಇಪ್ಪತ್ನಾಲ್ಕಕ್ಕೆ ಮುಂದೂಡಿಬಿಟ್ರು. ಇಲ್ಲೇ ಗೊತ್ತಾಗ್ತಾ ಇದೆ ನೋಡಿ, ಏನಾದ್ರೂ ಬೈಕ್ ಟ್ಯಾಕ್ಸಿ ಪರವಾಗಿ ಯಾರು ಒಂದು ಮಾತೇನಾರು ಆಡಿದ್ರೆ ಅದಕ್ಕೆ ಆನ್ಸರ್ ಕೊಡಕ್ಕೆ ಇವ್ರ ಹತ್ರ ಆನ್ಸರ್ ಇಲ್ಲ. ಒಟ್ಟಿನಲ್ಲಿ ಏನೋ ಒಂದು ಆನ್ಸರ್ ಕ್ವಶನ್ ಆನ್ಸರ್ ಕೊಟ್ಟು ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಬೇಕು, ಇದೇ ಇವ್ರ ಉದ್ದೇಶ ಆಗಿರೋದ್ರಿಂದ ಒಟ್ಟಿನಲ್ಲಿ ಇವತ್ತು ಹದಿನಾಲ್ಕನೇ ತಾರೀಕು ಬೈಕ್ ಟ್ಯಾಕ್ಸಿಗೆ ಹೈಕೋರ್ಟ್ ನಲ್ಲಿ ತುಂಬಾ ತುಂಬಾ ಹಿನ್ನಡೆ ಆಗಿದೆ. ಇದಕ್ಕೆಲ್ಲ ಕಾರಣ ರಾಜ್ಯ ಸರ್ಕಾರನೇ ಆಗಿರುತ್ತೆ ಖಂಡಿತವಾಗಿನೂ. ನಿಜವಾಗ್ಲೂ ನಿಜ ತುಂಬಾ ರೈಡರ್ಗೆ ತುಂಬಾ ಅಂದ್ರೆ ತುಂಬಾ ಬೇಜಾರಾಗಿದೆ ಇದರಿಂದ. ಏಕೆಂದ್ರೆ ಇದನ್ನೇ ನಂಬ್ಕೊಂಡು ಎಷ್ಟೋ ಲಕ್ಷಾಂತರ ಜನ ಜೀವನ ಮಾಡ್ತಾ ಇದಾರೆ. ದಯವಿಟ್ಟು ಅವ್ರ ಹೊಟ್ಟೆ ಮೇಲೆ ಹೊಡಿಬೇಡಿ. ಅವ್ರು ನೋಡ್ಕೊಂಡವ್ರು ನೀವೊಂದು ಪರ್ಮಿಷನ್ ಕೊಡ್ಲೇಬೇಕು ಮುಂದಿನ ದಿನಗಳಲ್ಲಿ. ಅದಕ್ಕೇನೋ ಒಂದು ರೂಲ್ಸ್ ಮಾಡ್ತೀರಾ, ಏನೋ ಒಂದು ಎಂತ ರೂಲ್ಸ್ ಆದ್ರೂ ಸರಿ, ಇಂಥ ಸೇಫ್ಟಿಯಾಗಿ ಮಾಡ್ಬೇಕು ಅಂದ್ರೆ ಖಂಡಿತ ರೂಲ್ಸ್ ಎಲ್ಲ ಫಾಲೋ ಮಾಡಕ್ ರೆಡಿ ಇದ್ದಾರೆ ಬೈಕ್ ಟ್ಯಾಕ್ಸಿ ರೈಡರ್ಸ್. ಒಟ್ಟಿನಲ್ಲಿ ಬೈಕ್ ಟ್ಯಾಕ್ಸಿ ಲೀಗಲ್ ಆಗಿ ಬರ್ಲೇಬೇಕು ನಮ್ಮ ಕರ್ನಾಟಕದಲ್ಲಿ, ಎಸ್ಪೆಷಲಿ ಬೆಂಗಳೂರಲ್ಲಿ. ಇದು ಇಲ್ಲಿಗಲ್ಲು ಇಷ್ಟೇ ಏನ್ ಗಲಾಟೆ ಗೊಂದಲಗಳು ಎಲ್ಲ ನಡೀತದೆ, ಇವೆಲ್ಲ ಸೈಡ್ಗೆ ಇಟ್ಬಿಟ್ಟು ಅದರದೇ ಆದಂತ ಒಂದು ರೂಲ್ಸ್ ಅಂಡ್ ನಿಯಮಗಳನ್ನ ಜಾರಿಗೆ ತಂದು ಖಂಡಿತವಾಗಿ ಬೈಕ್ ಟ್ಯಾಕ್ಸಿಗೆ ಒಂದು ಗ್ರೀನ್ ಸಿಗ್ನಲ್ ಒಪಿನಿಯನ್ ಪರ್ಮಿಷನ್ ಕೊಡ್ಬೇಕು ಅಂತ ನಾವು ಕೂಡ ರಾಜ್ಯ ಸರ್ಕಾರಕ್ಕೆ ಪದೇ ಪದೇ ವಿಡಿಯೋಗಳಲ್ಲಿ ಕೇಳ್ತಾ ಇದೀವಿ. ಬಟ್ ಮುಂದಿನ ಹಿಯರಿಂಗ್ ಡೇಟ್ ಇಪ್ಪತ್ನಾಲ್ಕನೇ ತಾರೀಕು ಇದ್ರ ಬಗ್ಗೆ ವಾದ ನಡೆಯುತ್ತೋ ಇಲ್ಲ ಮತ್ತೆ ಏನಾದ್ರು ಮುಂದಕ್ಕೆ ಹೋಗುತ್ತೋ ಇಲ್ಲ ಅವತ್ತೇ ಫೈನಲ್ ಡೇಟ್ ಆಗುತ್ತೋ ಏನು ಅಂತ ಗೊತ್ತಿಲ್ಲ. ಎಲ್ಲರೂ ಅವತ್ತಿನ ಡೇಟ್ಗೋಸ್ಕರ ಇನ್ನೊಂದು ಟೆನ್ ಡೇಸ್ ಮತ್ತೆ ವೆಯ್ಟ್ ಮಾಡ್ಬೇಕಾಗಿದೆ ಸ್ನೇಹಿತರೆ. ನಾವು ಕೂಡ ಕಾಯ್ತಾ ಇದೀವಿ. ಅವತ್ತು ಏನಾಗುತ್ತೆ ಅಂತ ಖಂಡಿತ ಅದ್ರ ಬಗ್ಗೆ ಕೂಡ ವಿಡಿಯೋ ತಿಳಿಸ್ಕೊಡ್ತೀನಿ ಮಾಹಿತಿ ಬಂದ್ರೆ. ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಡೆಲಿವರಿ ಬಾಯ್ಸ್ಗೆ ತಲುಪೋವರೆಗೂ ಶೇರ್ ಮಾಡಿ, ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ. Have a nice day, friends.